ನಮಸ್ಕಾರ, ಸೂಪರ್ ಪ್ರೈಮ್ ಬುಲೆಟಿನ್ ರಣಕಹಳೆಗೆ ಸ್ವಾಗತ. ನಾನು ನವಿತಾ ಜೈನ್. ದೇಶದಲ್ಲಿ ಲೋಕಸಭೆ ಚುನಾವಣಾ ರಣಕಹಳೆ ಮೊಳಗಿದೆ. ರಾಜಕೀಯ ಪಕ್ಷಗಳ ಮಾತಿನ ಯುದ್ಧವೂ ನಡೀತಾ ಇದೆ. ಇವತ್ತು ದೇಶದ ಚುನಾವಣಾ ರಣಕಣದಲ್ಲಿ ಏನೇನಾಯಿತು ಅನ್ನುವ ವಿಶೇಷ ವರದಿಗಳೂ ರೆಡಿ ಇವೆ. ಇವತ್ತಿನ ಸೂಪರ್ ಪ್ರೈಮ್ ಬುಲೆಟಿನ್ ರಣಕಹಳೆಯಲ್ಲಿ ಇವೆಲ್ಲವನ್ನ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ರಣಕಹಳೆಯ ಹೆಡ್ಲೈನ್ಸ್. ಕೋಲಾರ ಟಿಕೆಟ್ ವಿಷಯದಲ್ಲಿ ಜೋರಾದ ಜಟಾಪಟಿ. ಮುನಿಯಪ್ಪ ವಿರುದ್ಧ ಸಚಿವ ಶಾಸಕರ ರಾಜೀನಾಮೆ ಹೈಡ್ರಾಮಾ. ಸಂಧಾನಕ್ಕೆ ಬನ್ನಿ ಅಂತ ಸಿಎಂ ಡಿಸಿಎಂ ಆಹ್ವಾನ. ಹೆಸರೇ ಘೋಷಿಸಿಲ್ಲ, ನಾಮಪತ್ರ ಸಲ್ಲಿಕೆಗೆ ಬೋಸ್ ರೆಡಿ. ಬಾಗಲಕೋಟೆ, ಕೊಪ್ಪಳ ಕಾಂಗ್ರೆಸ್ನಲ್ಲೂ ಬಂಡಾಯದ ಕಿಡಿ. ಹಾಸನ, ತುಮಕೂರಲ್ಲಿ ಕೈಯೊಳಗೆ ಸೆಡೆಮಿಡಿ. ಬಂಡೆದ್ದ ಬಿಜೆಪಿಯಲ್ಲಿ ಬೆಂಕಿ ಆರಿಸೋ ಕೆಲಸ ಜೋರು. ಅಖಾಡಕ್ಕಿಳಿದ ಬಿಎಸ್ವೈ ವಿಜಯೇಂದ್ರ ಎದುರು ಬೇಡಿಕೆಗಳ ಸುರಿಮಳೆ. ಚಿತ್ರದುರ್ಗಕ್ಕೆ ಕಾರಜೋಳ ಫೈನಲ್. ಮಗನನ್ನೇ ಗೆಲ್ಲಿಸದ ಎಚ್ಡಿಕೆ ಮಂಡ್ಯದಲ್ಲಿ ಗೆಲ್ತಾರ? ಕೆಣಕಿದ ಸಿದ್ದರಾಮಯ್ಯ ಮೇಲೆ ಕುಮಾರಸ್ವಾಮಿ ಆಕ್ರೋಶ. ಬೆಂಗಳೂರು ಗ್ರಾಮಾಂತರದಲ್ಲೂ ಅದೇ ಟಾಕ್ ವಾರ್. ಬಿಜೆಪಿ ಅಭ್ಯರ್ಥಿಗಳಿಗೆ ಫೋನ್ ಮಾಡಿ ಮೋದಿ ಹೈಟೆಕ್ ಪ್ರಚಾರ. ಕಾಂಗ್ರೆಸ್ ಕಲಿಗಳಿಂದ ಟಿಕೆಟ್ ಹಂಚಿಕೆಗೆ ಸಭೆ. ನಾಳೆ ಇಡಿ ವಿರುದ್ಧ ಕೇಜ್ರಿವಾಲ್ ಹಾಕ್ತಾರಂತೆ ಬಾಂಬ್. ಲೋಕಸಭಾ ರಣಕಣದಲ್ಲಿ ಬಹಳಷ್ಟು ವಿಚಾರಗಳು ನಡೀತಾ ಇದೆ, ಬಹಳಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಲೋಕಸಭಾ ಟಿಕೆಟ್ಗಾಗಿ ಕೋಲಾರದಲ್ಲಿ ಕಲಹ ತಾಂಡವವಾಡ್ತಿದೆ. ಸಣ್ಣ ಪುಟ್ಟ ಮುನಿಸು, ಬೇಸರ, ಸಿಟ್ಟು ಅಂತ ನಾಯಕರೇನೋ ಸುಮ್ಮನಿದ್ರು. ಆದ್ರೆ ಇವತ್ತು ಮಂತ್ರಿಗಳು, ಶಾಸಕರು ರಾಜೀನಾಮೆಗೂ ಮುಂದಾಗಿದ್ದಾರೆ. ಕೊತ ಕೊತ ಅಂತಿರುವ ಕೋಲಾರ ರಾಜಕಾರಣ ತಣ್ಣಗಾಗಿಸೋಕೆ ಈಗ ಮಿಡ್ ನೈಟ್ ಮೀಟಿಂಗ್ ಕರೆದಿದ್ದಾರೆ ಸಿಎಂ ಡಿಸಿಎಂ.
ಕಾಂಗ್ರೆಸ್ ಕೋಟೆಗೆ ಬಂಡಾಯ ಅನ್ನೋ ಬೆಂಕಿ ಬಿದ್ದಿದೆ. ಲೋಕಸಭೆ ಟಿಕೆಟ್ ಅನ್ನ ಕುಟುಂಬದವರಿಗೆ ಕೊಟ್ಟಿದ್ದೇ ಈ ಬಂಡಾಯದ ಬೆಂಕಿಗೆ ಪ್ರಮುಖ ಕಾರಣ. ಪಾಪ ಈ ಬಂಡಾಯದ ಬೆಂಕಿಯನ್ನು ಆರಿಸಲು ವರಿಷ್ಠರ ಕೈಲೂ ಆಗ್ತಿಲ್ಲ, ಮುಖ್ಯಮಂತ್ರಿಗಳ ಕೈಲೂ ಆಗ್ತಿಲ್ಲ, ಉಪಮುಖ್ಯಮಂತ್ರಿಗಳ ಕೈಲೂ ಆಗ್ತಿಲ್ಲ. ಈ ಬಂಡಾಯದ ಬೆಂಕಿ ಜ್ವಾಲೆಯಾಗಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಒಂದೊಂದೇ ಕ್ಷೇತ್ರಗಳನ್ನು ಜ್ವಾಲೆಯಾಗಿ ಆವರಿಸಿಕೊಳ್ತಿದೆ.
ಮುನಿಯಪ್ಪನವರ ಕುಟುಂಬ ಹೊರತುಪಡಿಸಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡಿ ಅಂತ ಅಭ್ಯರ್ಥಿನ ಗೆಲ್ಸ್ಕೊಂಡ್ ಬರ್ತೀವಿ.
ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು.
ಸಪ್ರೇಟ್ ಸಭೆಗಳು ಮಾಡೋದು, ಸಪ್ರೇಟ್ ಗುಂಪುಗಳು ಮಾಡೋದು.
ಕೋಲಾರ ಲೋಕಸಭೆ ಟಿಕೆಟ್ ಕಚ್ಚಾಟದ ಕಿಡಿ ಕಾಂಗ್ರೆಸ್ ಕೋಟೆಯನ್ನೇ ಆವರಿಸಿಕೊಳ್ತಾ ಹೋಗ್ತಿದೆ. ಮುನಿಯಪ್ಪ ಕುಟುಂಬ ಪ್ರೇಮಕ್ಕೆ ಬಂಡೆದ್ದ ಕಾಂಗ್ರೆಸ್ ಶಾಸಕರು ರಾಜೀನಾಮೆ ಅನ್ನೋ ಬೆಂಕಿ ಉಂಡೆ ಉಗುಳುತ್ತಿದ್ದಾರೆ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅಳಿಯ ಚಿಕ್ಕಪೆದ್ದಣ್ಣಗೆ ಕೋಲಾರ ಟಿಕೆಟ್ ನೀಡಬಾರದು ಅನ್ನೋದು ಮುನಿಯಪ್ಪ ವಿರೋಧಿ ಬಣದ ವಾದ. ಮಾಜಿ ಸ್ಪೀಕರ್, ಮಾಜಿ ಸಚಿವ ರಮೇಶ್ ಕುಮಾರ್ ಟೀಮ್ ಮೊದಲಿನಿಂದಲೂ ಇದಕ್ಕೆ ವಿರೋಧ ಮಾಡ್ತಾನೆ ಇದೆ. ಆದರೂ ಹೈಕಮಾಂಡ್ ಚಿಕ್ಕಪೆದ್ದಣ್ಣಗೆ ಮಣೆ ಹಾಕ್ತಿರೋದ್ರಿಂದ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಮೊನ್ನೆ ನಡೆದ ಸಂಧಾನ ಸಭೆಗೂ ಬಗ್ಗದೇ ಇದೀಗ ಸಚಿವ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋ ಮಟ್ಟಕ್ಕೆ ಬಂದು ನಿಂತಿದೆ. ಕಡೆಗೂ ತಮ್ಮ ಮಾತಿಗೆ ಮನ್ನಣೆ ಸಿಗದ ಕಾರಣಕ್ಕೆ ರಾಜೀನಾಮೆಗೆ ಮುಂದಾಗಿದ್ದಾರೆ ಮುನಿಯಪ್ಪ ವಿರೋಧಿ ಗುಂಪು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್, ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಹಾಗೂ ನಸೀರ್ ಅಹಮದ್ ರಾಜೀನಾಮೆಗೆ ಮುಂದಾದರು. ಈ ವೇಳೆ ವಿಧಾನ ಪರಿಷತ್ ಕಚೇರಿಯಲ್ಲಿ ಹೈಡ್ರಾಮಾವೇ ನಡೆಯಿತು. ಸಭಾಪತಿ ಕಚೇರಿಯಲ್ಲಿ ಕೈ ಎಂಎಲ್ಸಿಗಳ ಹೈಡ್ರಾಮಾದ ಮಧ್ಯೆ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಬಂದ್ರು. ಎಲ್ಲರನ್ನೂ ಸಮಾಧಾನ ಮಾಡಿದ್ರು. ಸಿಎಂ, ಡಿಸಿಎಂ ಬಂದು ಮಾತಾಡ್ತಾರೆ ಅಂದ್ರು. ಆಗ ರಾಜೀನಾಮೆ ಹಿಡಿದು ನಿಂತಿದ್ದವರು ಸೈಲೆಂಟ್ ಆದ್ರು.
ಅಸಮಾಧಾನ ಆಗದೆ ರೀತಿಯಲ್ಲಿ ನಾವೆಲ್ಲ ಕೂತ್ಕೊಂಡು ಸೌಹಾರ್ದಯುತವಾಗಿ ಈ ಸಮಸ್ಯೆನ ಪರಿಹಾರ ಮಾಡೋಣ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ನಾನು ನಮ್ಮ ನಜೀರಣ್ಣ ಮತ್ತು ನಮ್ಮ ಅನಿಲ್ ಮತ್ತು ಉಳಿದ 3 ಜನ ಶಾಸಕರಿಗೂ ನಾನು ಹೇಳಿದ್ದೀನಿ, ಒಪ್ಕೊಂಡಿದ್ದಾರೆ. ರಾತ್ರಿಗೆ ಬರ್ತಿದ್ದಾರೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳಿಬ್ರು. ರಾತ್ರಿಗೆ ಇದ್ರ ಬಗ್ಗೆ ನಾವು ಮಾತಾಡಿ ಇದ್ರ ಬಗ್ಗೆ ತೀರ್ಮಾನ ನಾವು ತಗೋತೀವಿ.
ನನಗೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಅವ್ರು ಏನೋ ಟೈಮ್ ಬೇಕಂತ ಹೇಳ್ಯಾರ. ನಾವು ಒತ್ತಾಯ ಮಾಡಂಗಿಲ್ಲ. ಅವ್ರು ಯಾವಾಗ ಕೊಡ್ತಾರೆ ರಾಜೀನಾಮೆ ತೊಗೊಳ್ತೀನಿ. ಈಗ ಸದ್ಯ ಅಂತೂ ಕೊಡಂಗಿಲ್ಲ ಅಂದ್ರೆ ಅವರು. ಅಷ್ಟೇ ನನ್ನ ಕೆಲಸ, ಉಳಿದ ಅವ್ರ ಕೆಲಸ. ಅವರು ಕೊಡೋದ್ರ ಒತ್ತಾಯದಿಂದ ಕಸ್ಕೊಳಕ್ಕೆ ಬರಂಗಿಲ್ಲ ನನಗೆ.
ಇನ್ನು ಸ್ಪೀಕರ್ ಖಾದರ್ ಕಚೇರಿ ಎದುರು ಹೈಡ್ರಾಮಾ. ಖಾದರ್ಗೆ ರಾಜೀನಾಮೆ ನೀಡಲು ಬಂದರೂ ಓರ್ವ ಸಚಿವ ಹಾಗೂ ಮೂವರು ಶಾಸಕರು. ಸ್ಪೀಕರ್ ಇಲ್ಲದ ಕಾರಣಕ್ಕೆ ಸ್ಪೀಕರ್ ಕಾರ್ಯದರ್ಶಿಗೆ ರಾಜೀನಾಮೆ ನೀಡಿದ್ದಾರೆ. ತಾಂತ್ರಿಕವಾಗಿ ಅದು ನಿಲ್ಲದ ಕಾರಣಕ್ಕೆ ಖುದ್ದು ಸ್ಪೀಕರ್ಗೂ ರಾಜೀನಾಮೆ ನೀಡಲು ನಿರ್ಧರಿಸಿದ್ದಾರೆ.
ನಮ್ಮ ಡಿಮ್ಯಾಂಡ್ ಇಷ್ಟೇ, ಅವರ ಮುನಿಯಪ್ಪನವರ ಕುಟುಂಬ ಹೊರತುಪಡಿಸಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡಿ, ನಾವು ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಂಡ್ ಬರ್ತೀವಿ. ಎಐಸಿಸಿ ಅಧ್ಯಕ್ಷರು ಈ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಅವರ ಮಟ್ಟದಲ್ಲಿ ಯಾವುದು ಚರ್ಚೆ ಆಗಿಲ್ಲ. ನಮ್ಮ ಒಂದು ಗೊಂದಲ ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲಿ ಆಗಿರ್ತಕ್ಕಂಥದ್ದು. ಅನಾವಶ್ಯಕವಾಗಿ ಎಐಸಿಸಿ ಅಧ್ಯಕ್ಷರನ್ನ ಇದರಲ್ಲಿ ತರುವಂತದ್ದಿಲ್ಲ.
ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂತದ್ದು SC community ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದೀವಿ. ಈ ರಾಜ್ಯದಲ್ಲಿ ಯಾರು ಲೆಫ್ಟ್ ಅವ್ರು ಇಲ್ವಾ? ಬೇರೆ ಯಾರು ನಾಯಕರ ರಾಜ್ಯದವ್ರು ಇಲ್ಲ, ರಾಜ್ಯದಲ್ಲಿ ಇಲ್ವಾ ಲೆಫ್ಟ್ ಅವರು?
ಒಟ್ಟು ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು.
ಹೌದು, ನಮ್ಮ ವಾದ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಷ್ಟೇ, ಅವ್ರ ಕುಟುಂಬಕ್ಕೆ ಕೊಡಬಾರ್ದು. ಅವರಿಂದ ನಾವು ಜಾಸ್ತಿ ಅನುಭವಿಸಿದೀವಿ, ಈಗಲೂ ಅನುಭವಿಸ್ತಾ ಇದೀವಿ ಅವರಿಂದ.
ಏನಾಗಿದೆ ಸರ್?
ಇಲ್ಲ, ಅದಾಗಿರೋದು ಎಲ್ಲರಿಗೂ ಗೊತ್ತಿದೆ, ಮುಂಚೆ 10 ವರ್ಷಗಳಿಂದ ಗೊತ್ತಿದೆ.
ಕೋಲಾರ ಜಿಲ್ಲೆಗೆ ಮಾತ್ರ ಇಷ್ಟು ದಿವಸ ಸೀಮಿತವಾಗಿದ್ದ ಗುಂಪುಗಾರಿಕೆ ಕಲಹ ಇದೀಗ ಬೀದಿಗೆ ಬಿದ್ದಿದೆ. ವಿಧಾನಸೌಧದವರೆಗೂ ಬಂದು ನಿಂತಿದೆ. ಜಿಲ್ಲೆಯಲ್ಲಿ ಎಲ್ಲರನ್ನೂ ಸೋಲಿಸುವ ಹುನ್ನಾರ ಮಾಡುತ್ತಿದ್ದಾರಂತೆ ಮುನಿಯಪ್ಪ. ಪ್ರತ್ಯೇಕ ಸಭೆ, ಗುಂಪುಗಾರಿಕೆ ವಿರುದ್ಧವೇ ನಮ್ಮ ಹೋರಾಟ ಅಂತಾರೆ ಸಿಟ್ಟಾದ ಶಾಸಕರು.
ಅವ್ರು ತುಂಬಾ ತುಂಬಾ ದೊಡ್ಡವರಿದ್ದಾರೆ, ತುಂಬಾ ಸೀನಿಯರ್ ಇದ್ದಾರೆ. ನಾನು ಅವರು ಅಷ್ಟು ಮಾತಾಡಕ್ ಆಗೋದಿಲ್ಲ ನಾನು. ನಾವೆಲ್ಲ ತುಂಬಾ ಬೇಜಾರಲ್ಲಿದ್ದೀವಿ. ಕೆ.ಎಚ್ ಮುನಿಯಪ್ಪನವರಪ್ಪ ಅಂತ ಪ್ರತಿ ತಾಲೂಕಲ್ಲಿ ಎರಡೆರಡು ಗುಂಪು ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಬಂದಿದ್ದು ಸಾಕಾಗಿದೆ. ಮತ್ತೆ ಅದಕ್ಕೆ ಅವಕಾಶ ಬೇಡ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಪ್ರತಿ ನನ್ನ ತಾಲೂಕಲ್ಲೂ ಕೂಡ ನಾನು ಸುಮಾರು 20 ವರ್ಷ ಆದ್ಮೇಲೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದೀನಿ. ಎರಡನೇ ಸಾರಿ ಗೆದ್ದಿದ್ದೆ. ಮೊದಲನೇ ಸಾರಿ ಸುಮಾರು ಲೀಡಲ್ಲಿ ಗೆದ್ದೆ, ಎರಡನೇ ಸಾರಿ ತುಂಬಾ ಕಷ್ಟದಲ್ಲಿ ಗೆದ್ದೆ. ಆ ಕಷ್ಟದಲ್ಲಿ ಗೆಲ್ಲೋದಕ್ಕೂ ಕೂಡ ಕೆ.ಎಚ್ ಮುನಿಯಪ್ಪನವ್ರ ಪಾತ್ರ ಇದೆ. ಸಪ್ರೇಟ್ ಸಭೆಗಳು ಮಾಡೋದು, ಸಪ್ರೇಟ್ ಗುಂಪುಗಳು ಮಾಡೋದು, ಪ್ರತಿ ತಾಲೂಕಲ್ಲಿ ಇದೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಮತ್ತೆ ಬೇಡ ಅಂತೇಳಿ ನಮ್ಮ ಎಲ್ಲರ ಅಭಿಪ್ರಾಯ ಹೈಕಮಾಂಡ್ ಕೊಟ್ಟಿದ್ವಿ. ಇವತ್ತು ಬೇಜಾರಾಗಿದೆ. ಎಲ್ಲರನ್ನೂ ಸೋಲ್ಸಕ್ಕೆ ಪ್ರಯತ್ನ ಮಾಡಿರೋದೇ, ಅವರು ಸೋಲ್ಸಕ್ಕೆ ಪ್ರಯತ್ನ ಮಾಡಿದ್ರು, ಅವ್ರ ವಿರುದ್ಧವಾಗಿ ಪ್ರಯತ್ನಕ್ಕೆ ಪ್ರತಿಫಲ ಸಿಗದೆ ನಾವೆಲ್ಲ ಗೆದ್ದಿರೋರು ನಾವು. ಆಮೇಲೆ ಮಾತಾಡ್ತೀವಿ.
ನಾನೇ ಸಾಕಷ್ಟು ಜನ MLAಗಳು ಮಾಡಿದ್ದೀನಿ, MLCಗಳು ಮಾಡಿದ್ದೀನಿ. ನಾನು ಅವ್ರ ಬಗ್ಗೆ ಯಾರ ವೈಯಕ್ತಿಕವಾಗಿ ಮಾತಾಡೋದಿಲ್ಲ. ಬಹುತೇಕ ನೀವೇ ಅವ್ರ ಹತ್ರ ಹೋದರೆ ಏನೇನು ತೊಂದರೆಗಳಾಗಿದೆ ಅಂತ ತಿಳ್ಕೊಂಡ್ರೆ ಅವಾಗ ನಾನು ಉತ್ತರ ಹೇಳ್ಬೋದು. ನನ್ನ ಪ್ರಕಾರ ನಾನು ಯಾರಿಗೂ ಏನೂ ತೊಂದರೆ ಮಾಡಿಲ್ಲ.
ಈ ಮಧ್ಯೆ ಸಿಟ್ಟಾಗಿ ರಾಜೀನಾಮೆ ಕೊಡಲು ಬಂದ ಶಾಸಕರ ಮನವೊಲಿಕೆ ಕೆಲಸವೂ ಆಯಿತು. ಸಿಎಂ ಡಿಸಿಎಂ ಬಂದ ಮೇಲೆ ಎಲ್ಲವನ್ನ ಚರ್ಚೆ ಮಾಡೋಣ ಎಂಬ ಮಾತಿಗೆ ಎಲ್ಲರೂ ಕೂಲಾದ್ರು.
ನಾನು ಮತ್ತೆ ನಮ್ಮ ಭೈರತಿ ಸುರೇಶ್ ಅಣ್ಣವರು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯವಿಟ್ಟು ರೆಸಿಗ್ನೇಷನ್ ಕೊಡಬೇಡಿ ಅಂತ. ಈಗಾಗಲೇ ನಾವು ಹೊರಟ್ಟಿ ಸರ್ನು ನಾನು ವೈಯಕ್ತಿಕವಾಗಿ ರಿಕ್ವೆಸ್ಟ್ ಮಾಡಿದ್ದೀನಿ, ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡಬೇಡಿ ಅಂತ. ಮತ್ತೆ ಈಗ CM ಅವರು DCM ಅವರು ಮಾತಾಡಿದ್ದಾರೆ, ನಾವು ಕನ್ವಿನ್ಸ್ ಮಾಡ್ತೀವಿ. ನಮ್ಮ MLAಗಳು MLCಗಳು ರೆಸಿಗ್ನೇಷನ್ ಕೊಡಬಾರ್ದು ದಯವಿಟ್ಟು ಅಂತ ನಾನು ಭೈರತಿ ಸುರೇಶ್ ಅಣ್ಣ ರಿಕ್ವೆಸ್ಟ್ ಮಾಡ್ತಿದೀವಿ. ಈಗ ಅವ್ರಿಗೆ ಒಂದು 15-16 ವರ್ಷದ ನೋವು ಇದಿರುತ್ತೆ. ಬಟ್ we are requesting, ನಮ್ಮ ಹೈಕಮಾಂಡ್ ಇಂದ ಖಂಡಿತವಾಗೂ ಅವ್ರಿಗೆ ಭರವಸೆ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಯಶಸ್ವಿ ಆಗ್ತೀವಿ. We are requesting not to submit that.
ಈ ಎಲ್ಲ ಹೈಡ್ರಾಮಾಗಳ ಮಧ್ಯೆಯೇ ಸಚಿವ ಮುನಿಯಪ್ಪ ಗರಂ ಆದ್ರು. ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ನೀಡದಿದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡೋ ಬೆದರಿಕೆ ಹಾಕಿದ್ರು. ಸಚಿವ ಸ್ಥಾನ ಶಾಸಕ ಸ್ಥಾನವೂ ಬೇಡ ಎಂದು ಆಪ್ತರೊಂದಿಗೆ ಕಿಡಿಕಾರಿದ್ರು. ಕಡೆಗೆ ಎಲ್ಲವನ್ನ ಹೈಕಮಾಂಡ್ಗೆ ಬಿಟ್ಟಿದ್ದೇನೆ, ಅಲ್ಲಿನ ತೀರ್ಮಾನವೇ ಅಂತಿಮ ಅಂದ್ರು. ಆದ್ರೆ ಹೈಕಮಾಂಡ್ ನಾಯಕ ಖರ್ಗೆ ಅವರನ್ನ ಕೇಳಿದ್ರೆ ಫೈನಲ್ ಆಗಿದೆ, ಮುನಿಯಪ್ಪರನ್ನೇ ಕೇಳಿ ಅಂತಿದ್ದಾರೆ.
ಹೊಸ ಬೆಳವಣಿಗೆ ಆಗಿದೆ. ಈ ಬೆಳವಣಿಗೆಯಲ್ಲಿ ನಂದೇನು ಗೊತ್ತಿಲ್ಲ. ನಾನು ಒಂದೇ ಮಾತು ಹೇಳ್ತೇನೆ, ಇಷ್ಟೆಲ್ಲ ಆದರೂ ಕೂಡ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಡಿಮ್ಯಾಂಡ್ ಇದೆ, ಇಡೀ ರಾಜ್ಯ ನೋಡ್ತಾ ಇದೆ, ಇದು ಒಂದು ದೊಡ್ಡ ಸಮಾಜ ಇದೆ, ಇದು ರಾಜ್ಯ ನೋಡ್ತಾ ಇದೆ. ಆದರೂ ಕೂಡ ನಾನು ಶಿಸ್ತಿನ ಸಿಪಾಯಿಯಾಗಿದ್ದೀನಿ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಹೈಕಮಾಂಡ್ ಒಳ್ಳೆ ತೀರ್ಮಾನ ತಗೊಳ್ತದೆ ಅಂತ ಭಾವಿಸಿದ್ದೀನಿ.
ಏನ್ ಹೇಳೋದಿಲ್ಲ, ಎಲ್ಲ ಓಕೆ. ಏನ್ ಆಯ್ತಲ್ಲ, ಏನ್ ಹಾಕ್ಬೇಕು? ಅರೆ ಇಲ್ಲೇ ಬಂದಾರ ನೋಡಿ, ಕೇಳಿ ಅವ್ರಿಗೆ ಆಗ್ಯದ. ಇಲ್ಲಿ ಇದ್ದಾನೆ ಮುನಿಯಪ್ಪ ಇದ್ದಾನೆ ನೋಡಿ ಕೇಳಿ.
ಕಾಂಗ್ರೆಸ್ ನಾಯಕರ ಬಂಡಾಯ, ರಾಜೀನಾಮೆ ಹೈಡ್ರಾಮಾ ಸಿಎಂ ಸಿದ್ದರಾಮಯ್ಯಗೂ ಟೆನ್ಷನ್ ತಂದಿತ್ತು. ಮೈಸೂರಿನಲ್ಲಿ ನಡೆದ ಗ್ಯಾರಂಟಿ ಸಮಾವೇಶ ಹಾಗೂ ಪಕ್ಷ ಸೇರ್ಪಡೆ ಕಾರ್ಯಕ್ರಮದ ವೇದಿಕೆಯಲ್ಲೇ ಎಲ್ಲ ಬೆಳವಣಿಗೆಗಳ ಮಾಹಿತಿ ಪಡೆದ್ರು. ಕಾರವಾರದಲ್ಲಿದ್ದ ಡಿಸಿಎಂ ಮಾತ್ರ ಫುಲ್ ಗರಂ ಆದ್ರು.
ಅಸಮಾಧಾನ ಇರೋದು ನಿಜ.
ಯಾಕಂತಂದ್ರೆ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ. ಅಸಮಾಧಾನ ಅಂತೂ ಇದೆ, ಅನೌನ್ಸ್ ಆಗ್ಬಿಡ್ತದೆ ಅಂತ ಅವರು ಭಯದಲ್ಲಿದ್ದಾರೆ ಅಷ್ಟೇ.
ಯಾರು ಗಾಬರಿ ಪಡಬೇಕಾದ್ದೇನಿಲ್ಲ. ಕಾಂಗ್ರೆಸ್ ಪಾರ್ಟಿಲಿ ಶಿಸ್ತು ಮುಖ್ಯ. ಯಾರು ಲಕ್ಷ್ಮಣ್ ರೇಖಾಲ್ಲಿ ಶಿಸ್ತನ್ನ ಯಾರು ಮುರಿಬಾರ್ದು. ಪಕ್ಷ ಇದ್ದರೆ ನಾವೆಲ್ಲ, ಪಕ್ಷ ಇಲ್ಲ ಅಂದರೆ ನಾವು ಯಾರೂ ಅಲ್ಲ. ಕೂತಿ ಏನೇ ಸಮಸ್ಯೆ ಇದ್ರೂ ನಾವು ಬಗೆಹರಿಸ್ತೀವಿ.
ಈ ಎಲ್ಲ ಬೆಳವಣಿಗೆಗಳು ಕಾಂಗ್ರೆಸ್ಗೆ ಇರಿಸು ಮುರಿಸು ತಂದಿರೋದಂತೂ ನಿಜ. ಹಾಗಾಗೇ ರಾತ್ರಿ 10 ಗಂಟೆಗೆ ಸಿಎಂ ಮನೆಯಲ್ಲಿ ಸಂಧಾನ ಸಭೆ ಕರೆಯಲಾಗಿದೆ. ಎರಡೂ ಬಣಗಳ ನಾಯಕರೊಂದಿಗೆ ಮೊದಲು ಪ್ರತ್ಯೇಕ ಸಭೆ, ನಂತರ ಜಂಟಿ ಸಭೆ ಮಾಡಿ ಸಂಧಾನ ಮಾಡುವುದಕ್ಕೆ ಸಿಎಂ ಡಿಸಿಎಂ ನಿರ್ಧರಿಸಿದ್ದಾರೆ. ಹೀಗಾಗಿ ಕೋಲಾರ ಕಾಂಗ್ರೆಸ್ ಟಿಕೆಟ್ ಘೋಷಣೆ ಸದ್ಯಕ್ಕಂತೂ ಮುಂದೂಡಿಕೆಯಾಗಿದೆ.
ಕಾಂಗ್ರೆಸ್ ಒಳಗಿನ ಕಿಚ್ಚು ಕಾಂಗ್ರೆಸ್ ಪಕ್ಷವನ್ನೇ ಸುಡದೆ ಬಿಜೆಪಿ ಜೆಡಿಎಸ್ ಪಕ್ಷವನ್ನು ಸುಡಲು ಸಾಧ್ಯವಾ? ಖಂಡಿತ ಇಲ್ಲ. ಕಾಂಗ್ರೆಸ್ ತನ್ನೊಳಗಿನ ಕಿಚ್ಚನ್ನ ತಾನೇ ಬಗೆಹರಿಸಿಕೊಂಡ್ರೆ ಬಚಾವು, ಇಲ್ಲಾಂದ್ರೆ ಕಮಲದಳ ಮೈತ್ರಿ ಈ ಬಂಡಾಯದ ಬೆಂಕಿಯಲ್ಲಿ ಬೇಳೆ ಬೇಯಿಸಿಕೊಳ್ಳೋದು ಖಚಿತ. ಕ್ಯಾಮ್ರಾ ಪರ್ಸನ್ ರಿಯಾಜ್ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru.
Congress ಒಳಗಿನ ಕಿಚ್ಚು ಕೇವಲ ಕೋಲಾರಕ್ಕಷ್ಟೇ ಸೀಮಿತವಾಗಿಲ್ಲ. ಬೇರೆ ಬೇರೆ ಲೋಕಸಭಾ ಅಖಾಡದಲ್ಲಿ ಬಂಡಾಯದ ರಣಕಹಳೆ ಮೊಳಗಿದೆ. ಇವೆಲ್ಲದರ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ.
ಟಿಕೆಟ್ ಘೋಷಣೆಗೂ ಮೊದಲೇ ಸುನಿಲ್ ಬೋಸ್ ಪ್ರಚಾರ. ಚಾಮರಾಜನಗರದಲ್ಲಿ ಇನ್ನೂ ಅಧಿಕೃತವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆಯಾಗಿಲ್ಲ. ಆದರೂ ಸಚಿವ ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ ನಾಮಪತ್ರ ಸಲ್ಲಿಸಲು ಮುಂದಾಗಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸುನಿಲ್ ಬೋಸ್ ಏಪ್ರಿಲ್ 3ರಂದು ನಾಮಪತ್ರ ಸಲ್ಲಿಸುತ್ತಾರೆ ಅಂತ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಕಟಿಸಿದೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಪೂರ್ವಾನುಮತಿ ಪಡೆದು ಪ್ರಚಾರದ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಟಿಕೆಟ್ ಖಚಿತವಾಗ್ತಿದ್ದಂತೆ ಸುನಿಲ್ ಬೋಸ್ ಕೊಳ್ಳೇಗಾಲ ಮಾಜಿ ಶಾಸಕ ಜಯಣ್ಣ, ಹನೂರು ಮಾಜಿ ಶಾಸಕ ಆರ್ ನರೇಂದ್ರ ಸೇರಿ ಅನೇಕರನ್ನ ಭೇಟಿಯಾಗಿ ಸಹಕಾರ ಕೋರುತ್ತಿದ್ದಾರೆ. ಟಿಕೆಟ್ ಸಿಗದೆ ಬಂಡೆದ್ದಿದ್ದ ನಂಜುಂಡಸ್ವಾಮಿನೂ ಒಲ್ಲದ ಮನಸ್ಸಲ್ಲೇ ಸುನಿಲ್ ಬೋಸ್ಗೆ ಜೈ ಜೈ ಅಂದ್ರು.
ನಾನು ನಂಬಿರ್ತಕ್ಕಂಥ ನನ್ನ ಪಕ್ಷ, ನನ್ನ ರಾಷ್ಟ್ರೀಯ ನಾಯಕರು, ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಪ್ರಸ್ತುತ ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷರು, AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಅವರ ಸಹಕಾರದಲ್ಲಿ ನಾನು ಬೆಳೀತಾ ಇದ್ದೇನೆ. ನನಗೆ ಮುಂದೆ ಕೂಡ ಕೈ ಬಿಡೋದಿಲ್ಲ, ನನ್ನ ಒಂದು ಸಂಘಟನೆ ನನ್ನ ಕೈ ಬಿಡೋದಿಲ್ಲ, ಸಹಾಯ ಮಾಡ್ತಾರೆ ಅಂತೇಳಿ ನನಗೆ ನಿರೀಕ್ಷೆ ಇದೆ.
ಸಚಿವ KN Rajanna ಮೇಲೆ ಕೈಪಡೆ ರೆಬೆಲ್. ಹಾಸನದಲ್ಲಿ ಸಚಿವ ರಾಜಣ್ಣ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರ ಸಭೆ ನಡೆಯುತ್ತಿತ್ತು. ಸಭೆಯಲ್ಲಿ ಕಾರ್ಯಕರ್ತರು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋದ್ರು. KN Rajanna ಪರಾಜಿತ ಅಭ್ಯರ್ಥಿ ಶ್ರೀಧರ್ ಗೌಡಗೆ 30,000 ಲೀಡ್ ನೀಡೋನು, ಯಾಕಪ್ಪ ಮೂರನೇ ಸ್ಥಾನಕ್ಕೆ ಹೋದೆ ಎಂದು ಲೇವಡಿ ಮಾಡಿದ್ರು. ಈ ವೇಳೆ ಶ್ರೀಧರ್ ಬೆಂಬಲಿಗರು ರಾಜಣ್ಣ ವಿರುದ್ಧ ಮುಗಿಬಿದ್ದು ಆಕ್ರೋಶ ಹೊರಹಾಕಿದ್ರು.
ಸಂಯುಕ್ತ ವೀಣಾ ಮಧ್ಯೆ ಅದೃಷ್ಟದ ಫೈಟಿಂಗ್. ಬಾಗಲಕೋಟೆ ಕಾಂಗ್ರೆಸ್ ಟಿಕೆಟ್ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತಾಗೆ ಸಿಕ್ಕಿದೆ. ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಸಿಟ್ಟಾಗಿರುವ ವೀಣಾ ಕಾಶಪ್ಪನವರ್ ಜಾಣನಡೆ ಇಟ್ಟಿದ್ದಾರೆ. ನನ್ನ ಗಂಡ ವಿಜಯಾನಂದ ಕಾಶಪ್ಪನವರಿಗೆ ಮಂತ್ರಿ ಸ್ಥಾನ ಕೊಡಬೇಕಿತ್ತು ಅಂತಿದ್ದಾರೆ. ಇನ್ನೊಂದು ಕಡೆ ಬಂಡಾಯ ಅಭ್ಯರ್ಥಿಯಾಗುವ ಎಚ್ಚರಿಕೆನೂ ಕೊಟ್ಟಿದ್ದಾರೆ. ಇದೇ ವಿಷಯ ಹಿಡಿದು ಕೈ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ನಾನು ಹುಟ್ಟಿದ ಮೇಲೆ ನನ್ನ ತಂದೆ ಶಾಸಕರಾದ್ರು ಅಂತಾನೆ ವೀಣಾ ಕಾಶಪ್ಪನವರ ಬಗ್ಗೆ ವ್ಯಂಗ್ಯ ಮಾಡಿದ್ರು. ಇದಕ್ಕೆ ಸಿಟ್ಟಾಗಿರುವ ವೀಣಾ ಮೇಡಂ ನನ್ನದು ಗಜಕೇಸರಿ ಯೋಗ ಅಂತ ತಿರುಗೇಟು ಕೊಟ್ರು.
ಆದ್ರೆ ನಾವೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಾ ಹುಟ್ಟಿರುವಂತ ಇಸ್ವಿ 1994. 1994ರಲ್ಲಿ ಸನ್ಮಾನ್ಯ ಶ್ರೀ ಶಿವಾನಂದ್ ಪಾಟೀಲ್ ಅವರು ಒಂದು ಸೋಲನ್ನ ಕಂಡವರು, ಬಹಳ ಸಾಮಾನ್ಯ ಮನೆತನದಿಂದ ಬಂದವರು, ಒಂದು ಎಂತ ಐತಿಹಾಸಿಕ ಎಲೆಕ್ಷನ್ ಚುನಾವಣೆಯನ್ನ ಗೆದ್ದು ಮೊದಲನೇ ಬಾರಿ ಗುಲಾಲ್ ಹಾರ್ಸ್ಯಾರ. ಸೊ ನನ್ನ ಮನವಿ ಏನದ ಅಂತಂದ್ರ, ನಾನು ಬಾಗಲಕೋಟೆಗೆ ಬಂದಿನಿ ಅಂತಂದ್ರ ನಾವೆಲ್ಲರೂ ಕೂಡಿ ಈ ವರ್ಷ ಗುಲಾಲ್ ಹಾರ್ಸೋದೇ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸಾಕಷ್ಟು ಮಾತುಗಳನ್ನು ಹೇಳ್ತಾರೆ. ಎಲ್ಲರೂ ಕೂಡ ಹುಟ್ಟುತ್ತಲೇ ಲಕ್ಕನ್ನು ಇಟ್ಕೊಂಬಂದಿರ್ತಾರೆ. ನಾವು ಆ ಯೋಗದಲ್ಲಿ ಹುಟ್ಟಿದ್ದೀವಿ, ಹಿಂಗೆ ಬಂದಿದ್ದೀವಿ, ಹಂಗೆ ಬಂದಿದ್ದೀವಿ. ನಾವು ಯೋಗನೇ ಇಟ್ಕೊಂಬಂದಿದ್ದೀವಿ, ನಮ್ಮದು ಗಜಕೇಸರಿ ಯೋಗನೇ ಇದೆ. ನಾನು ಹೇಳ್ಕೊಂಡು ಅಡ್ಡಾಡಲ್ಲ, ಅದು ಪ್ರಬುದ್ಧತೆ ಅಲ್ಲ. ನಾವು ಏನು ಕೆಲಸ ಮಾಡ್ತೀವಿ, ನಮ್ಮ ಜಿಲ್ಲೆಗೆ ಏನಾಗಬೇಕಾಗಿದೆ, ಜನರ ಕಷ್ಟಗಳು ಏನು, ಪ್ರತಿಯೊಂದು ಗ್ರಾಮದಲ್ಲಿರುವಂಥ ಸಮಸ್ಯೆಗಳೇನು.
ಇಕ್ಬಾಲ್ ಹೊರಗಿಟ್ಟು ಕಾಂಗ್ರೆಸ್ ಸಭೆ. ಕೊಪ್ಪಳದಲ್ಲಿ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿಗೆ ತನ್ನದೇ ಹಿಡಿತವಿದೆ. ಇದು ಕಾಂಗ್ರೆಸ್ ಕಲಿಗಳಿಗೂ ಗೊತ್ತು. ಆದ್ರೆ ಇಕ್ಬಾಲ್ ಅನ್ಸಾರಿ ಹಿಟ್ನಾಳ್ಗೆ ಬೆಂಬಲ ಕೊಡ್ತಿಲ್ಲ, ಮನವೊಲಿಕೆಗೂ ಬಗ್ತಿಲ್ಲ. ಅದಕ್ಕೆ ಇವತ್ತು ಇಕ್ಬಾಲ್ ಅನ್ಸಾರಿಯನ್ನ ಹೊರಗಿಟ್ಟು ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಬೆಂಬಲಿಗರು ಗಂಗಾವತಿಯ ಒಣಬಳ್ಳಾರಿ ಗ್ರಾಮದಲ್ಲಿ ಪೂರ್ವಭಾವಿ ಸಭೆ ನಡೆಸಿದ್ರು. ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಎಂಎಲ್ಸಿ HR Srinath, Congress ನಗರ ಘಟಕದ ಅಧ್ಯಕ್ಷ ಶಾಮೀದ್ ಮನಿಯಾರ್ ಸೇರಿ ಅನೇಕರು ಭಾಗಿಯಾಗಿದ್ರು. ಡಿಕೆಶಿ ವಿರುದ್ಧವೇ ಮುದ್ದಹನುಮೇಗೌಡ ಅಪಸ್ವರ. ತುಮಕೂರು ಟಿಕೆಟ್ ಮುದ್ದಹನುಮೇಗೌಡರಿಗೆ ಕೊಡೋಕೆ ಡಿಕೆ ಶಿವಕುಮಾರ್ಗೆ ಇಷ್ಟ ಇರಲಿಲ್ಲ. ಆದರೂ ರಾಜಣ್ಣ ಪರಮೇಶ್ವರ್ ಒತ್ತಡಕ್ಕೆ ಮಣಿದು ಮುದ್ದಹನುಮೇಗೌಡರಿಗೆ ಟಿಕೆಟ್ ಘೋಷಿಸಿದ್ರು. ಆದ್ರಿವತ್ತು ಅದೇ ಮುದ್ದಹನುಮೇಗೌಡರು ಡಿಕೆ ಶಿವಕುಮಾರ್ಗೆ ಟಾಂಟ್ ಕೊಟ್ರು. ಕುಣಿಗಲ್ ಲಿಂಕ್ ಕೆನಾಲ್ ಮೂಲಕ ಹೇಮಾವತಿ ನೀರು ಕೊಂಡೊಯ್ಯಲು ಡಿಕೆ ಶಿವಕುಮಾರ್ 910 ಕೋಟಿ ರೂಪಾಯಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ಈ ಯೋಜನೆಗೆ ಮುದ್ದಹನುಮೇಗೌಡ ವಿರೋಧ ಮಾಡಿದ್ರು.
ಮಾಡಿದರೆ ನಾನು ಮಾಡಿರೋದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. ನಾನು ಲಿಂಕ್ ಕೆನಾಲ್ ಬಗ್ಗೆ ನನ್ನ ಸ್ಟ್ಯಾಂಡ್ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಅದು ಅಂತಿಮವಾಗಿ ಅವ್ರ ಸರ್ಕಾರದವರು ತೀರ್ಮಾನ ಮಾಡಿದ್ದಾರೆ. ಬಟ್ ನಾನು in the interest of the district ನಾನು ಹೇಳ್ತಾ ಇದ್ದೀನಿ, ಅದು ಮಾಡರ್ನೈಸೇಷನ್ಗೆ ಒತ್ತು ಕೊಡಿ, ಅಷ್ಟೇ ಹಣದಲ್ಲಿ ಇನ್ನೂ ಅದ್ಭುತವಾಗಿ ನೀರನ್ನು ಹರಿಸ್ಬೋದು ಅನ್ನೋದು ನನ್ನ ಕನಸು.
ನಾಳೆಯಿಂದ ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಸಿಕ್ಕಿದೆ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಒಳಗೆ ಕೋಲಾಹಲ ಕಮ್ಮಿ ಆಗ್ತಿಲ್ಲ. ಯಾವಾಗ ಕೋಲಾಹಲಕ್ಕೆಲ್ಲ ಮುಕ್ತಿ ಸಿಗುತ್ತೆ ಅಂತಾನೂ ಗೊತ್ತಿಲ್ಲ. Bureau report, News18.
ಕಾಂಗ್ರೆಸ್ನಲ್ಲಷ್ಟೇ ಬಂಡಾಯದ ಬೆಂಕಿ ಧಗಧಗಿಸ್ತಿಲ್ಲ, ಬಿಜೆಪಿ ಮನೆಯಲ್ಲೂ ಬಂಡಾಯ ಭುಗಿಲೆದ್ದಿದೆ. ಒಬ್ಬರು ಬಂಡಾಯ ಶಮನಕ್ಕೆ ಬೇಡಿಕೆ ಇಟ್ಟಿದ್ದಾರೆ, ಇನ್ನೊಬ್ರು ಅಭ್ಯರ್ಥಿ ಜೊತೆಗೆ ಹೋಗಲ್ಲ ಅಂತಿದ್ದಾರೆ. ಮೋದಿಗೋಸ್ಕರ ಪ್ರಚಾರ ಮಾಡ್ತೀವಿ ಅಂತ ಮಗದೊಬ್ಬರ ಹೇಳಿಕೆಗಳು. ಇದರ ಮಧ್ಯೆ ಬಿಜೆಪಿ ಮಿತ್ರ ಜೆಡಿಎಸ್ ಮನೆಯಲ್ಲೂ ಮುನಿಸಿನ ಮಾತುಗಳು ಅಬ್ಬರಿಸ್ತಿವೆ.
28ಕ್ಕೆ 28 ಕ್ಷೇತ್ರ ಗೆಲ್ಲೋ ಮಹಾಕನಸು ಬಿಜೆಪಿ ಇದ್ದು, ಕನಸು ಈಡೇರಿಸಿಕೊಳ್ಬೇಕಾದ್ರೆ ಮೊದಲು ಬಂಡಾಯವನ್ನ ಶಮನ ಮಾಡಬೇಕು. ಅದಕ್ಕೋಸ್ಕರವಾಗಿಯೇ ಈ ಇಳಿ ವಯಸ್ಸಿನಲ್ಲಿ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅಖಾಡಕ್ಕಿಳಿದಿದ್ದಾರೆ. ಆದ್ರೆ ಬಂಡಾಯವೆದ್ದವರ ಬೇಡಿಕೆಗಳನ್ನ ಕೇಳಿರ್ತಕ್ಕಂಥ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಶಾಕ್ ಆಗಿರುವಂತದ್ದು.
ಕರ್ನಾಟಕದ ಕಮಲ ಪಕ್ಷದ ಒಳಗಿನ ಕೋಲಾಹಲಕ್ಕೆ ಮದ್ದರಿಯೋಕೆ ಯಡಿಯೂರಪ್ಪನವರು ಪಡ್ತಿರುವಂತಹ ಪಾಡು ಅಷ್ಟಿಷ್ಟಲ್ಲ. ಬಂಡಾಯಗಾರರ ಮನವೊಲಿಸೋಕೆ ವಿಜಯೇಂದ್ರ, ಅಶೋಕ್ ಸೇರಿ ಅನೇಕ ನಾಯಕರು ಹಗಲು ರಾತ್ರಿ ಶತ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ಎಲ್ಲವೂ ಸರಿ ಹೋಗ್ತಿಲ್ಲ. ಯಾಕಂದ್ರೆ ಬಂಡಾಯಗಾರರ ಬೇಡಿಕೆಗಳು ನಾಯಕರನ್ನೇ ಆ ಮಟ್ಟಿಗೆ ಇಕ್ಕಟ್ಟಿಗೆ ತಳ್ಳಿದೆ.
ದಾವಣಗೆರೆ ಬಂಡಾಯ ಶಮನ ಆಗ್ಬೇಕಂದ್ರೆ ಬಿಜೆಪಿಯಿಂದ ಜಾಧವ್ರನ್ನ ಉಚ್ಚಾಟಿಸಬೇಕಂತೆ.
ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಘೋಷಣೆಯಾಯಿತು. ಆಗಿಂದಲೂ ರೇಣುಕಾಚಾರ್ಯ, ರವೀಂದ್ರನಾಥ್ ಸೇರಿ ಅನೇಕ ನಾಯಕರು ಸ್ವಪಕ್ಷದ ಮೇಲೆಯೇ ರೊಚ್ಚಿಗೆದ್ದಿದ್ದಾರೆ. ಬಂಡಾಯ ಶಮನಕ್ಕೆ ಸಭೆಯನ್ನ ಮಾಡಿದ್ರು ಅಲ್ಲಿ ಗಲಾಟೆ. ಈಗ ರೇಣುಕಾಚಾರ್ಯ, ರವೀಂದ್ರನಾಥ್, ಕರುಣಾಕರ ರೆಡ್ಡಿ ಬಣ ಹೊಸ ಬೇಡಿಕೆಯೊಂದನ್ನಿಟ್ಟಿದೆ. ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾಧವ್ ಅವರನ್ನ ಬಿಜೆಪಿಯಿಂದ ಆಚೆ ಕಳಿಸಿ ಅವರನ್ನ ಉಚ್ಚಾಟಿಸಿದ್ರಷ್ಟೇ ಗಾಯತ್ರಿ ಪರ ಕೆಲಸ ಮಾಡ್ತೀವಿ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ಪತ್ರ ಬರೆದಿದ್ದಾರೆ.
ಈಗಲೂ ನಾವೆಲ್ಲ ಒಂದೇ, ನಾವೇ ಬೇರೆ ಇಲ್ಲ. ಪ್ರತಿ ವಾರ ಸೇರ್ತೀವಿ, ಚರ್ಚೆ ಮಾಡ್ತೀವಿ, ಸಾಧಕ ಬಾಧಕಗಳು ನಾವು ಚರ್ಚೆ ಮಾಡ್ತೀವಿ.
ಅಲ್ಲ ಸರ್, ಒಟ್ಟಾರೆ ಅಭ್ಯರ್ಥಿ ಬದಲಾಗಬೇಕಂತ ಪಟ್ಟು ಹಿಡಿದಿದ್ರು ಸರ್.
ನಾಲ್ಕು ಗೋಡೆ ಮಧ್ಯೆ ಏನು ಹೇಳಬೇಕು ಎಲ್ಲವೂ ಚರ್ಚೆ ಆಗಿದೆ.
ಇನ್ನು ಬಿಜೆಪಿಯ ರೆಬೆಲ್ ನಾಯಕ ರವೀಂದ್ರನಾಥ್ರನ್ನ ಇವತ್ತು ಜಿಎಂ ಸಿದ್ದೇಶ್ವರ್ ಭೇಟಿ ಮಾಡಿದ್ರು. ರವೀಂದ್ರನಾಥ್ ಕಾಲಿಗೂ ನಮಸ್ಕಾರ ಮಾಡಿ ನನ್ನ ಪತ್ನಿಗೆ ಬೆಂಬಲ ಕೊಡಿ ಅಂತ ಕೇಳಿಕೊಂಡ್ರು. ಈಗ ರವೀಂದ್ರನಾಥ್ ಬಂಡಾಯ ಶಮನವಾಗಿದೆ.
ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಚುನಾವಣೆ ಮಾಡಬೇಕು ಅಂತ ಹೇಳಿದರು. ನಾನು ಬೆಳಿಗ್ಗೆ ನಿಮ್ಮ ಮನೆ ಬರ್ತಾನ ಅಂತ ಹೇಳಿದ್ದೆ. ಅವರು ಬೆಂಗಳೂರಿಗೆ ಹೋಗ್ತಿದ್ದೀನಿ, ನಾನು ಕೋರ್ಟ್ ಇದೆ ಅಂತ ಹೇಳಿದರು. ಇಲ್ಲ, ಹೋಗೋಕ್ಕಾಗಿಲ್ಲ, ಬೆಳಗ್ಗೆ ಇಲ್ಲೇ ಅದಾರೆ ಅಂತ ಹೇಳಿದರು. ನಾನು ಹರಿಹರಕ್ಕೆ ಹೋದರು, ಸೀದಾ ಅವ್ರನ್ನ ಭೇಟಿ ಮಾಡಿದೆ. ಏನಾಗಬೇಕು ಏನು ಅಂತ ಮಾಡ್ತಾರೆ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಪರ ಮತ ಕೇಳೋದಿಲ್ಲ ಅಂತ ವಿಶ್ವನಾಥ್ ಗುಟುರು.
ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ ಹೋಗಲ್ಲ, ನರೇಂದ್ರ ಮೋದಿ ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ.
ಕೇಳಿದ್ರಲ್ವಾ ಯಲಹಂಕ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಮಾತನ್ನ. ಡಾಕ್ಟರ್ ಕೆ ಸುಧಾಕರ್ ಪರ ಚಿಕ್ಕಬಳ್ಳಾಪುರದಲ್ಲಿ ಮತ ಕೇಳಲ್ವಂತೆ ವಿಶ್ವನಾಥ್. ಅಲ್ಲಿಗೆ ಬಿಜೆಪಿಯ ಒಳಬೇಗುದಿ ಚಿಕ್ಕಬಳ್ಳಾಪುರದಲ್ಲೂ ತಾಂಡವವಾಡ್ತಿದೆ. ಇದು ಸುಧಾಕರ್ಗೆ ಹೊಡೆತ ಬೀಳಬಹುದು. ಅದಕ್ಕಂತಾನೆ ಸುಧಾಕರ್ ಯಡಿಯೂರಪ್ಪ ಕಡೆಯಿಂದ ವಿಶ್ವನಾಥ್ ಮನವೊಲಿಕೆ ಮಾಡಿದ್ರು. ಕೊನೆಗೆ ಸಿಟ್ಟಾಗಿದ್ದ ವಿಶ್ವನಾಥ್ ಸುಧಾಕರ್ ಪರ ಮತ ಕೇಳಲ್ಲ, ಮೋದಿಯವರಿಗಾಗಿ ನಾನು ಮತ ಕೇಳ್ತೀನಿ ಅಂದ್ರು.
ನೋಡ್ರಿ, ಏನೇ ನಮ್ಮಲ್ಲಿ ಅಸಮಾಧಾನ ಏನಿದ್ರು ಕೂಡ ಅಂತಿಮವಾಗಿ ನಮ್ಮ ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ.
ಆದರೆ ನಾವು ಸುಧಾಕರ್ ಅವ್ರಿಗೆ ಓಟ್ ಕೇಳಕ್ಕೆ ಹೋಗಲ್ಲ, ನರೇಂದ್ರ ಮೋದಿ ಅವರಿಗೆ ಪಾರ್ಟಿ ಸಿಂಬಲ್ ಕೇಳ್ತೀವಿ. ಯಾಕಂದರೆ ಜನ ಯಾರಾದರೂ ನಾಳೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಅವ್ರ ಬಗ್ಗೆ ಏನಾರು ಕೇಳಕ್ಕೆ ಹೋದರೆ ನಮ್ಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಮುಜುಗರ ಆಗ್ತದೆ. ಇದು ನಾನು ವೈಯಕ್ತಿಕ ನಿಲುವು ತಗೊಂಡಿರ್ತಕ್ಕಂಥದ್ದು.
ರಾಯಚೂರಿನಲ್ಲಿ ಸಾಯಕ್ಕೂ ರೆಡಿಯಾಗಿದ್ದ ಬಿವಿ ನಾಯಕ್ ಬೆಂಬಲಿಗರಿಂದ ರಾಜ ಅಮರೇಶ್ವರ್ ನಾಯಕ್ ವಿರುದ್ಧ ಅಭಿಯಾನ ಕೂಡ ಶುರುವಾಗಿದೆ.
ಮಾಜಿ ಸಂಸದ ಬಿವಿ ನಾಯಕ್ಗೆ ಈ ಬಾರಿನೂ ಬಿಜೆಪಿಯ ಟಿಕೆಟ್ ಕೈತಪ್ಪಿದೆ. ಅದಕ್ಕೆ ರಾಯಚೂರಿನಲ್ಲಿ ಬಿವಿ ನಾಯಕ್ ಬೆಂಬಲಿಗರು ಪ್ರತಿಭಟನೆ ಮಾಡಿದ್ರು. ನಡು ರಸ್ತೆಯಲ್ಲಿ ಮೈ ಮೇಲೆ ಪೆಟ್ರೋಲ್ ಅನ್ನ ಸುರ್ಕೊಂಡು ಗಲಾಟೆ ಮಾಡಿದ್ರು, ರಸ್ತೆಯನ್ನ ತಡೆದ್ರು. ಗೋ ಬ್ಯಾಕ್ ರಾಜ ಅಮರೇಶ್ವರ ನಾಯಕ್ ಅಂತ ಆಕ್ರೋಶನ ಹೊರಹಾಕಿದ್ರು. ಇಷ್ಟಕ್ಕೆ ಮುಗಿಯಲಿಲ್ಲ ಬಿವಿ ನಾಯಕ್ ಮತ್ತು ಬೆಂಬಲಿಗರ ಬಂಡಾಯ. ಸಂಜೆ ರಾಯಚೂರಿನ ಖಾಸಗಿ ಹೋಟೆಲ್ನಲ್ಲಿ ನೂರಾರು ಬೆಂಬಲಿಗರನ್ನ ಕರೆಸಿ ಬಿವಿ ನಾಯಕ್ ಸಭೆಯನ್ನ ಮಾಡಿದ್ರು. ಬಿಜೆಪಿ ಟಿಕೆಟ್ ಅಮರೇಶ್ವರ್ರಿಂದ ವಾಪಸ್ ಪಡಿಬೇಕು, ಬಿವಿ ನಾಯಕ್ ಹೆಸರು ಘೋಷಣೆ ಮಾಡಬೇಕು, ಇಲ್ಲದಿದ್ರೆ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲೋಣ ಅನ್ನೋ ನಿರ್ಧಾರಕ್ಕೂ ಬಂದಿದ್ದಾರೆ.
ನಾನು ನನ್ನ ನಿರ್ಧಾರ, ನನ್ನ ಒಂದು ವಿಚಾರ, ಪಕ್ಷದ ವಿಚಾರದಲ್ಲಿ ನಾನು ಈ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀನಿ. ಈ ಪಕ್ಷದ ಮನೆಯಲ್ಲಿ ನಾನು ಇದ್ದೀನಿ. ಈ ಮನೆಯಲ್ಲಿದ್ದೇ ಹೋರಾಟ ಮಾಡ್ತಾ ಇದ್ದೀನಿ. ಈಗ ಈ ಮನೆಯಿಂದ ಹೊರಗೆ ಬಂದಿಲ್ಲ ನಾನು ಮಾತಾಡೋದು. ನನ್ನ ವಿಚಾರದಲ್ಲಿ ನಾನು ಯಾವುದೇ ಎಡಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ನನ್ನ ಗುರಿ ಒಂದೇ, ನನಗೆ ಗೌರವ ಕೊಡ್ರಿ, ನನಗೆ ಮನ್ನಣೆ ಕೊಡ್ರಿ, ನನ್ನ ನಡೆದಿರಲ್ಲ ಕೈ ಬಿಡಬಾಡ್ರಿ.
ಬಿಜೆಪಿಗೆ ಗುಡ್ ಬೈ ಹೇಳಿದ್ದ ತೇಜಸ್ವಿನಿ ಗೌಡ ಪರಿಷತ್ ಸ್ಥಾನಕ್ಕೂ ರಾಜೀನಾಮೆ ನೀಡಿದ್ರು.
ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಕ್ಕೆ ಬಿಜೆಪಿಯ ತೇಜಸ್ವಿನಿ ರಮೇಶ್ ರಾಜೀನಾಮೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಸ್ಪೀಕರ್ ಬಸವರಾಜ್ ಹೊರಟ್ಟಿ ಅವರನ್ನ ಭೇಟಿಯಾಗಿ ತೇಜಸ್ವಿನಿ ರಮೇಶ್ ರಾಜೀನಾಮೆ ಸಲ್ಲಿಸಿದ್ರು. ಅಲ್ಲಿಗೆ ಬಿಜೆಪಿಯ ಬಂಡಾಯಕ್ಕೆ ಮೊದಲ ವಿಕೆಟ್ ಪತನವಾಗಿದೆ.
ಮತ್ತು ಏನು ಕೇಳಕ್ಕೆ ಬರ, ರಾಜೀನಾಮೆ ಕೊಡ್ತೀರಿ ಯಾಕೆ ಕೊಡ್ತೀರಿ ಅಂತ ಕೇಳಕ್ಕೆ ಬರಂಗಿಲ್ಲ. ಕೊಡ್ತೀವಿ ಅಂದರು, ವಿಚಾರ ಮಾಡಿರಿ ಅಂದೆ. ಇಲ್ಲ ನಾ ಸ್ವಇಚ್ಛೆಯಿಂದ ಕೊಡ್ತೀನಿ ಅಂದರು. ನೋಡಿ ಮತ್ತೊಮ್ಮೆ ಕೇಳಿದೆ, ಯಾರು ಒತ್ತಡ ಐತಿ ಏನೈತೆ ಅಂತೇಳಿ. ಏನು ಒತ್ತಡ ಇಲ್ಲ, ಸ್ವಇಚ್ಛೆಯಿಂದ ಕೊಡ್ತೀನಿ. ಅವಾಗ ಅಂಗೀಕಾರ ಮಾಡಿ ಅವರಿಗೆ ರಿಸೀವ್ಡ್ ಕಾಪಿ ಕೊಟ್ಟೆ.
ಅವ್ರು ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಅವರನ್ನು ಗುರುತಿಸಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಅವರು ವಿಧಾನ ಪರಿಷತ್ ಸದಸ್ಯರನ್ನ ಕೂಡ ನಾವು ಮಾಡಿದ್ದೀವಿ. ಅದು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ ಅಂದರೆ ಕಾರಣಗಳು ಇರ್ತದೆ. ಅವರು ದೇವರು ಒಳ್ಳೇದು ಮಾಡಲಿ.
ವಿಜಯಪುರದಲ್ಲಿ ಬಿಜೆಪಿ ಟಿಕೆಟ್ ಸಂಸದ ರಮೇಶ್ ಜಿಗಜಿಣಗಿಗೆ ನೀಡಿದ್ದಕ್ಕೆ ಬಿಜೆಪಿಯವರೇ ಸಿಟ್ಟಾಗಿದ್ದಾರೆ. ಟಿಕೆಟ್ ಆಕಾಂಕ್ಷಿಯಾಗಿದ್ದ ಬಾಬು ರಾಜೇಂದ್ರ ನಾಯಕ್ ಬೆಂಬಲಿಗರು ಬಿಜೆಪಿ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಿ ಜಿಗಜಿಣಗಿ ಹಟಾವೋ ಬಿಜೆಪಿ ಬಚಾವೋ ಅಂತ ಘೋಷಣೆ ಮೊಳಗಿಸಿದ್ರು. ಕೊಪ್ಪಳದಲ್ಲಿ ಸಂಸದ ಕರಡಿ ಸಂಗಣ್ಣ ಬಂಡಾಯ ಶಮನವಾಗಿದೆ. ಆದ್ರೆ ಸಂಗಣ್ಣ ಕರಡಿ ಪ್ರಚಾರಕ್ಕೆ ಬರ್ತಿಲ್ಲ. ಇದರಿಂದ ಸಿಟ್ಟಾಗಿರುವ ಬಿಜೆಪಿಯ ನಾಯಕರು ಸಂಗಣ್ಣರ ಹೆಸರು ಹೇಳದೆ ಪ್ರಚಾರ ಆರಂಭಿಸಿದ್ದಾರೆ. ಬಿಜೆಪಿಯಲ್ಲಷ್ಟೇ ಅಲ್ಲ, ಬಿಜೆಪಿ ಮೈತ್ರಿ ಪಕ್ಷ ಜೆಡಿಎಸ್ನಲ್ಲೂ ಅಸಮಾಧಾನವಿದೆ. ಕಮಲದಳ ಮೈತ್ರಿ ಆಗಿದ್ರೂ ಕಲಬುರಗಿಯಲ್ಲಿ ಮೈತ್ರಿ ಸಕ್ಸಸ್ ಆಗಿಲ್ಲ. ಇದಕ್ಕೆ ಕಾರಣ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ ಬೇಸರ. ಕಲಬುರಗಿ ಅಭ್ಯರ್ಥಿ ಉಮೇಶ್ ಜಾಧವ್ ನಮ್ಮನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ, ನಮ್ಮನ್ನ ಸಂಪರ್ಕನೂ ಮಾಡಿಲ್ಲ ಅಂತ ಜೆಡಿಎಸ್ ವರಿಷ್ಠರಿಗೆ ದೂರು ಕಳಿಸಿದ್ದಾರೆ.
ನಮ್ಮ ನಾಯಕರು ಮತ್ತು BJPದಾಗಿರ್ತಕ್ಕಂಥ ಎಲ್ಲ ನಾಯಕರು ಕೂತು ಬಗೆಹರಿಸ್ಕೊಂಡು ಸೌಹಾರ್ದಯುತವಾಗಿ ಎಲ್ಲ ಕ್ಷೇತ್ರಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೊಡ್ತಾರಂತ ವಿಶ್ವಾಸ ಇದೆ. ಒಂದು 2-3 ದಿನದಲ್ಲಿ ಏನಾಗುತ್ತೆ ಮತ್ತೆ ತಿಳಿಸ್ತೀನಿ.
ಇತ್ತ ಹಾಸನದಲ್ಲೂ ಜೆಡಿಎಸ್ಗೆ ಬಿಜೆಪಿಯ ಬೆಂಬಲ ಸಿಕ್ಕಿರೋದು ಅಷ್ಟಕ್ಕಷ್ಟೇ. ಬಿಜೆಪಿ ನಾಯಕ ಪ್ರೀತಂ ಗೌಡ ಪ್ರಜ್ವಲ್ ರೇವಣ್ಣ ಪರ ಪ್ರಚಾರವನ್ನ ಮಾಡ್ತಿಲ್ಲ, ಮಾತುಕತೆಗೂ ರೆಡಿಯಿಲ್ಲ. ಇವತ್ತು ಮೊಮ್ಮಗ ಪ್ರಜ್ವಲ್ ರೇವಣ್ಣ ಪರ ಮಾಜಿ ಪ್ರಧಾನಿ HD ದೇವೇಗೌಡರು ಪ್ರಚಾರವನ್ನ ಮಾಡ್ತಾ ಎಲ್ಲಾ ಹೋರಾಟಕ್ಕೂ ರೆಡಿಯಾಗಿದ್ದೀನಿ ಅಂತಾನೆ ಬೇಸರ ಹೊರಹಾಕಿದ್ರು.
ನನ್ನ ಜನಕ್ಕೋಸ್ಕರವಾಗಿ ಈ ಶರೀರದಲ್ಲಿ ಶಕ್ತಿ ಇರೋವರೆಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನು ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನಾನು ಎಂದಿಗೂ ನನ್ನ ಜನಕ್ಕೆ ಮೋಸ ಮಾಡಿ.
Bureau report, News18.
ರಾಜಕೀಯದಲ್ಲಿ ಒಬ್ಬರನ್ನೊಬ್ಬರು ಬೈಯೋದು, ತೆಗಳೋದು, ಹೊಗಳೋದು ಮಾಮೂಲಿ. ಆದ್ರೆ ಎಲೆಕ್ಷನ್ ಟೈಮಲ್ಲಿ ಹೊಗಳಿಕೆಗಿಂತ ತೆಗಳಿಕೆಗಳೇ ಹೆಚ್ಚು ಸೌಂಡ್ ಮಾಡುತ್ತೆ. ಇವತ್ತು ಆಗಿದ್ದು ಕೂಡ ಅದೇ. ಸಿದ್ದರಾಮಯ್ಯ ಕುಮಾರಸ್ವಾಮಿ ವಾಕ್ಸಮರ, ಡಿಕೆಶಿ ವಿಜಯೇಂದ್ರ ವಾಕ್ಸಮರ, ಒಂದ ಎರಡ ಯಾರ್ಯಾರು ಹೆಂಗೆಲ್ಲ ಬೈದಾಡಿದ್ರು ತೋರಿಸ್ತೀವಿ ನೋಡಿ.
ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಮಹಾ ಸಮರಕ್ಕೆ ಅಖಾಡ ಸಿದ್ಧವಾಗ್ತಿದೆ. ನಾಯಕರ ನಡುವೆ ಮಾತಿನ ಸಮರ ಜೋರಾಗಿದ್ದು, ಏಟಿಗೆ ಏಟು ಕೊಡ್ತಾ ಮಾತಿನಲ್ಲೇ ಕೌಂಟರ್ ಕೊಡ್ತಿದ್ದಾರೆ. ಹಾಲಿ ಮಾಜಿ ಸಿಎಂ ಮಧ್ಯೆ ಸೋಲು ಗೆಲುವಿನ ಫೈಟ್. ಮಂಡ್ಯದಲ್ಲಿ HD Kumaraswamy ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ. ಬಿಜೆಪಿ ಜೊತೆ ಜೆಡಿಎಸ್ ಮುಖಂಡರ ಜೊತೆಯೂ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸಭೆ ಮಾಡಿದ್ರು. ಆದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಸೋಲೋದಂತೂ ಗ್ಯಾರಂಟಿ. ಸಿಎಂ ಆಗಿದ್ದಾಗ ಮಗನನ್ನೇ ಗೆಲ್ಲಿಸಿಕೊಳ್ಳಲು ಆಗದವರು ಈ ಬಾರಿ ಗೆಲ್ತಾರಾ ಅಂತ ಸಿಎಂ ಸವಾಲು ಹಾಕಿದ್ದಾರೆ. ಇದಕ್ಕೆ ತಿರುಗೇಟು ನೀಡಿರುವ ಕುಮಾರಸ್ವಾಮಿ, ನಾನು ಗೆಲ್ತೀನೋ ಇಲ್ವೋ ಅದು ಜನರ ತೀರ್ಮಾನ ಅಂತ ಟಕ್ಕರ್ ಕೊಟ್ರು.
ಕುಮಾರಸ್ವಾಮಿ ಅವ್ರ ಮಗ ಸೋತದ ಎಲ್ಲಿಂದಪ್ಪ? ಆಗೇನೇ ಆಗಿದ್ರು ಕುಮಾರಸ್ವಾಮಿ?
ಸಿಎಂ ಆಗಿದ್ರು.
ಆ?
ಸಿಎಂ ಆಗಿದ್ರು. ಸಿಎಂ ಆಗಿದ್ರು.
ಏನಾಗಿದ್ರಯ್ಯ?
ಸಿಎಂ. ನೀವ್ ಹೇಳಿ ಸರ್.
ನೀನ್ ಹೇಳು. ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ, ಈಗ ಗೆಲ್ಲಕ್ಕಾಗತ್ತಾ? ಸೋಲೋದಂತೂ ಗ್ಯಾರಂಟಿ.
ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾಡಿನ ಜನತೆ ಬಹುಶಃ ಏಪ್ರಿಲ್ 26ನೇ ತಾರೀಕಿನ ಮತದಾನ ಇದೆಯಲ್ಲ, ಅವತ್ತು ಮೈಸೂರಿನಿಂದಲೇ ಪ್ರಾರಂಭ ಆಗುತ್ತೆ ವರದಾನ ಮೈತ್ರಿ ಪಕ್ಷಗಳಿಗೂ ಸಿದ್ದರಾಮಯ್ಯನವ್ರಿಗೂ ಅಂತಕ್ಕಂಥ. ಈ ಜಿಲ್ಲೆಯಲ್ಲಿ ನಿಮ್ಮ ರಾಜಕೀಯ ಜೀವನ ಏನು ಪ್ರಾರಂಭ ಮಾಡಿದ್ರಿ, ಇಲ್ಲೇ ನೀವು ಸೋತಿರ್ತಕ್ಕಂಥದ್ದು ನಿದರ್ಶನ ಇದೆ. ನೀವೇ ಗೆಲ್ಲಕ್ಕಾಗಿಲ್ಲ, ಇನ್ನು ನಾನು ನನ್ನ ಮಗನ ಗೆಲ್ಲಿಸ್ಕೊಳ್ಳಿಲ್ಲ ಅಂತಕ್ಕಂಥ ಈ ಕೋಕದ ಮಾತಿದೆಯಲ್ಲ, ಅದಕ್ಕೆ ಈ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಜನತೆ ಉತ್ತರ ಕೊಡ್ತಾರೆ.
ಕಲಬುರಗಿಯಲ್ಲಿ ನ್ಯಾಯಸಮ್ಮತ ಚುನಾವಣೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದ ಸಂಸದ ಉಮೇಶ್ ಜಾಧವ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ತಿರುಗೇಟು ನೀಡಿದ್ದಾರೆ. ಎಲೆಕ್ಷನ್ ಕಮಿಷನ್, ಇಡಿ, ಸಿಬಿಐ ಎಲ್ಲಾ ಸಂವಿಧಾನಾತ್ಮಕ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವುದು ಬಿಜೆಪಿ. ಉಮೇಶ್ ಜಾಧವ್ ಪ್ರಕಾರ ಎಲೆಕ್ಷನ್ ಕಮಿಷನ್ಗಿಂತ ನಾನು ಪವರ್ಫುಲ್ಲಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನಾವು ಹಿಂದೆ ನಮ್ಮ ಎಕ್ಸ್ಪೀರಿಯನ್ಸ್ ಇದೆ,
ಈಗಿಂದೂ ನಮಗೆ ಸ್ವಲ್ಪ ಆತಂಕ ಸ್ವಲ್ಪ ಕಾಡ್ತಾ ಇದೆ. ಆತಂಕ, there is no doubt about that. ಎಲ್ಲ ರೀತಿಯಿಂದ ಆತಂಕ ಕಾಡ್ತಾ ಇವೆ. ಭಯದ ವಾತಾವರಣ ಯಾರು ಮಾಡಿದ್ರು ಹಿಂದೆ, ಅದು ಅವರೇ ಭಯದ ವಾತಾವರಣ ನಿರ್ಮಾಣ ಪ್ರಯತ್ನ ಮಾಡ್ತಾರೆ. ನಾವು ಯಾರು ಸ್ಪೆಸಿಫಿಕ್ ಹೆಸರು ಹೇಳಲ್ಲ.
ಎಲೆಕ್ಷನ್ ಕಮಿಷನ್ನು ಯಾರ ಕೈಗೊಂಬೆ ಆಗಿದೆ? ಪದೇ ಪದೇ ಇದು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಬೇಕಂದ್ರೆ ಸಂಸದರು ಹೇಳಬೇಕು. ಎಲೆಕ್ಷನ್ ಕಮಿಷನ್ಗಿಂತ ಪವರ್ಫುಲ್ಲಾ? ಏನು ಪದೇ ಪದೇ free and fair, free and fair? ಎಲ್ಲ ನಿಮ್ಮಿಂದ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಬೇಕಾಗಿದೆ, ನನ್ನಿಂದ ಅಲ್ಲ. ಸೊ ನಿಮ್ದು ಏನೇ ದೂರಿದ್ರು ಅಲ್ಲಿ ಕೊಡಿ, ಅಮಿತ್ ಶಾ ಅವ್ರ ಬಲ್ಲೇ ಕೊಡಿ.
Congress guarantee versus Modi guarantee. Congress ಗ್ಯಾರಂಟಿಗೆ ಮೋದಿ guarantee ಎನ್ನುತ್ತಿರುವುದು ಬಿಜೆಪಿ ವಿರುದ್ಧ ಗೋಕರ್ಣದಲ್ಲಿ ಡಿಕೆ ಶಿವಕುಮಾರ್ ಗರಂ ಆದ್ರು. ರಾಜ್ಯದಲ್ಲಿ ಬಿಜೆಪಿ ಗಾಳಿಯೂ ಇಲ್ಲ, ರಾಮನ ಗಾಳಿಯೂ ಇಲ್ಲ, ಹಿಂದುತ್ವನೂ ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಇಲ್ಲಿ ಹಿಂದುತ್ವನೂ ಇಲ್ಲ, ರಾಮನ ಗಾಳಿನೂ ಇಲ್ಲ. ಹೇಳ್ತೀನಿ ಕೇಳಿ, ಯಾರ ಗಾಳಿನೂ ಇಲ್ಲ. ಅದಕ್ಕೆ BJP ಗಾಳಿನೂ ಇಲ್ಲ. ಅದಕ್ಕೆ ಇವ್ರು ಮೋದಿಯವ್ರು ಏನು ಮಾಡ್ತಾಯಿದಾರಂತೆ, BJP guarantee ಅಂತ ಹೇಳ್ತಾ ಇಲ್ಲ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಚುನಾವಣೆ ಮುಗಿದ ಬಳಿಕ ಕಾಂಗ್ರೆಸ್ಗೆ ಬಹುದೊಡ್ಡ ಆಘಾತ ಆಗಲಿದೆ ಅಂತ ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ ಭವಿಷ್ಯ ನುಡಿದ್ರು. 6 ತಿಂಗಳಲ್ಲಿ ನಿಮ್ಮ ಅಧಿಕಾರ ಇರಲ್ಲ ಅಂತ ಭಗವಂತ್ ಖೂಬಾ ಸಚಿವ ಈಶ್ವರ್ ಖಂಡ್ರೆ ಕುರ್ಚಿ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಈ ಚುನಾವಣೆ ಮುಗಿದ ಮೇಲೆ ರಿಸಲ್ಟಿನ ಪರಿಣಾಮ ಯಾವಾಗ 28ಕ್ಕೆ 28 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸುತ್ತೆ, ಆ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡದಾದಂಥ ಬದಲಾವಣೆಯನ್ನು ಕೂಡ ನಾವು ಕಾಣುವಂಥ ನಿಶ್ಚಿತ ಅನ್ನುವಂಥದ್ದು ವಿಶ್ವಾಸ ಇದೆ.
ನೀವು ಸುಳ್ಳು ಆಡ್ತೀರಿ, ಸುಳ್ಳೇ ಇದ್ದೀರಿ ಅನ್ನುವಂಥದ್ದನ್ನ ನಾನು ಸಾಬೀತನ್ನು ಮಾಡಿ ತೋರಿಸ್ತೀನಿ ನನ್ನ ಜಿಲ್ಲೆಯ ಜನತೆ ಎದುರುಗಡೆ. ಇವತ್ತು ಅಧಿಕಾರದಲ್ಲಿ ಇದ್ರಿ, ಇನ್ನು ಒಂದು 6 ತಿಂಗಳ ಒಳಗಡೆ ನಿಮ್ಮ ಅಧಿಕಾರ ಇರುವುದಿಲ್ಲ ಅನ್ನುವಂಥದ್ದನ್ನ ನಾನು ಇವತ್ತು ಈಗ ಖಡಾಖಂಡಿತವಾಗಿ ಹೇಳ್ತೀನಿ. ಮಂತ್ರಿ ಸ್ಥಾನ ತಕ್ಷಣ ಹೋಗಲೇಬೇಕು ಲೋಕಸಭಾ ಚುನಾವಣೆ ನಂತರ.
ಮೋದಿ ಮೋದಿ ಎಂಬುವವರ ಕೆನ್ನೆಗೆ ಬಾರಿಸಿ ಎಂದಿರುವ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ನವರಿಗೆ ಮೋದಿ ಬಗ್ಗೆ ಆಡಿದ ಮಾತಿಗೆ ಜೈಲಿನ ಕಂಬಿ ಎಣಿಸುವ ಶಿಕ್ಷೆ ಆಗಿದೆ. ಇಷ್ಟಾದ್ರೂ ಹಿರಿಯಕ್ಕನ ಚಾಳಿ ಮನೆ ಮಂದಿಗಿಲ್ಲ ಎಂಬಂತಾಗಿದೆ ಎಂದು ವಾಗ್ದಾಳಿ ನಡೆಸಿದ್ರು ಅಶೋಕ್.
ದೇಶದೊಳಗ 100 ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ. ಎಲ್ಲದ ಸ್ಮಾರ್ಟ್ ಸಿಟಿ ಹೇಳಿ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗಾರು ಉದ್ಯೋಗ ಕೊಟ್ರ? ಉದ್ಯೋಗ ಕೇಳಿದ್ರೆ ಪಕೋಡ ಮಾರಕ್ ಹೋಗಂದ್ರು, ಅಂದ್ರೆ ಬಜ್ಜಿ ಮಾರಕ್ ಹೋಗಂದ್ರು. ನಾಚಿಕೆ ಆಗ್ಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು, ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು.
ತಂಗಡಗಿ, ಶಿವರಾಜ್ ತಂಗಡಗಿ ಅವರು ಕೂಡ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಮೋದಿ ಜೈ ಅನ್ನೋರಿಗೆಲ್ಲ ಕಪ್ಪಾಳ ಕೊಡೀರಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಜನ ತಂಗಡಿಗೆ ಹೊಡೀರಿ ಅಂತ ಹೊಡಿತಾರೆ. ಈಗ ಅವರ ಹೇಳಿಕೆಗಳಿಗೆ ಅವರು ತಿರುಗುಬಾಣ ಆಗುವಂತ ಒಂದು ಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ.
ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಗೆ ಕಾಂಗ್ರೆಸ್ನ ಆನಂದಸ್ವಾಮಿ ಗಡ್ಡದೇವರ ಮಠ ಹುರಿಯಾಳಾಗಿದ್ದಾರೆ. ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ಫೈಟ್ ಇದೆ. ಗದಗದಲ್ಲಿ ಬೊಮ್ಮಾಯಿ ಬಗ್ಗೆ ಟೀಕಿಸಿರುವ ಸಚಿವ ಎಚ್ಕೆ ಪಾಟೀಲ್, ಬಸವರಾಜ ಬೊಮ್ಮಾಯಿ ದಾವಣಗೆರೆ ಚಾರ್ಲಿ ಇದ್ದಂತೆ, ಈಗ ಮುದುಕರಾಗಿದ್ದಾರೆ ಎಂದು ವ್ಯಂಗ್ಯವಾಡಿದ್ದಾರೆ.
ಕುಸ್ತಿಯೊಳಗೆ ದಾವಣಗೆರೆ ಚಾರ್ಲಿ ಇದ್ರು ಅವರು ಮುದುಕರಾಗ್ಯಾರ. ಈಗ ಹೊಸ ಕುಸ್ತಿಪಟುನ ಬಿಟ್ಟಾಗ ಯಾರು ಗೆಲ್ತಾರ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ದಾವಣಗೆರೆ ಚಾರ್ಲಿ ಕೂಡ ಹೊಸ ಕುಸ್ತಿಪಟು, ಯುವಕ, ಜಾಣ ಕುಸ್ತಿಪಟು ಇವತ್ತು ಕಣದಲ್ಲಿದ್ದಾರೆ.
ಲೋಕಸಭೆ ಚುನಾವಣೆ ಹತ್ತಿರ ಆಗ್ತಿದ್ದಂತೆ ನಾನಾ ನೀನಾ ಸಮರನೂ ಕಾವೇರ್ತಿದೆ. ನೋಡೋಣ ಯಾರ ಮಾತಿಗೆ ಜನ ಮರುಳಾಗ್ತಾರೆ, ಯಾರ ಭವಿಷ್ಯ ಏನಾಗುತ್ತೆ ಅಂತ. Bureau report, News18.